ಇವತ್ತು ನಮ್ಮೂರು ಬಿಟ್ಟು ಬಸ್ ಏರಿಬಿಟ್ಟೆ. ನಮ್ಮೂರು ಬಿಟ್ಟು ಬೆಂಗಳೂರು ಹೋಗ್ತಾ ಇದ್ದೀನಿ. ನಮ್ಮೂರು ಬಿಟ್ಟು ಹೋಗೋಕೆ ಭಾರಿ ಬೇಸರ ಆಗ್ತಿದೆ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಬಂದು ಬಂದ ಹತ್ರ ಕೆಲ್ಸಕ್ಕೆ ಬಂದೆ. ನೋಡಿ ಬೆಂಗಳೂರು ಹೇಗಿದೆ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಕೆಲ್ಸದ ಮೇಲೆ ನಮ್ಮ ದೋಸ್ತ ಹೇಗಿದೆ ನೋಡಿ, ನಾನು ಹೆಂಗಿದ್ದೀನಿ ನೋಡಿ.
ಈ ಕರಾ ಫಿಗರ್ನೆಲ್ಲೋ ನೋಡಿದೀನಲ್ಲ.
ಬೆಂಗಳೂರು ಇರೋ ಬಾತ್ರೂಮಲ್ಲಿ ಕೈ ಕಾಲು ತೊಕೊಂಬನಂತ ಬಂದ್ವಿ. ಹೇಗಿದೆ ನೋಡಿ ಬಾತ್ರೂಮ್. ಇಲ್ಲಿರುವ ಕೊಳಾಯಿ ನೋಡಿ ಹೇಗಿದೆ. ಆಮೇಲೆ ನಾನು ನಮ್ಮ ದೋಸ್ತ ಮೇಲೆ ಹೋಗ್ಬೇಕಂತ ಲಿಫ್ಟ್ನಾಗಂತ ಬಂದ್ವಿ. ಒಂದು ಅರ್ಧ ಗಂಟೆ ಬರೀ ಲಿಫ್ಟ್ನಲ್ಲಿ ತಿರುಗಾಡಿವಿ ನೋಡಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ
ನಾವು ಕೆಲಸ ಮಾಡ್ತಿರೋ ಬಿಲ್ಡಿಂಗ್ ಇದೆ ನೋಡಿ, ಇದರಲ್ಲೇ ನಾವು ಕೆಲಸ ಮಾಡೋದು. ಮ್ಯಾಗೆಲ್ಲ ಕೆಲಸ ಮಾಡಿ ಕೆಳಗೆ ಬಂದು ಎಗರ್ಬಿಡೋದು ಇದ್ರಾಗ.